ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಅಂದರೆ ನಮ್ಮ ಚಿತ್ರದುರ್ಗದ ಕೋಟೆ ಭಾಳ ಬೃಹತ್ ಪ್ರಮಾಣ, ಇಡೀ ದಕ್ಷಿಣ ಭಾರತದಲ್ಲಿ ಎರಡನೇ ದೊಡ್ಡ ಕೋಟೆ ಅಂತ ಕರೀತಾರೆ. ಐದರಲ್ಲಿ ಚಿತ್ರದುರ್ಗದ ಮೇಲೆ ಯುದ್ಧಕ್ಕೆ ಬಂದಾಗ ಅಲ್ಲಿ ಗೋನೂರು ಅಂತ ಇದೆ ಅಂದ್ರೆ ಹಳ್ಳಿ, ಅಲ್ಲಿಂದ ದುರ್ಬಿನಲ್ಲಿ ನೋಡ್ತಾನೆ ಆ ಕೋಟೆನ. ನೋಡ್ಲಿಕ್ಕೆ ಎಷ್ಟು ಮಜಬೂತವಾಗಿದೆ, ಸುಣ್ಣ ಬಣ್ಣಗಳಿಂದ ಎಷ್ಟೊಂದು ಶೃಂಗಾರವಾಗಿದೆ, ಹಬ್ಬ ಚಿತ್ರದುರ್ಗ ಅಂತ ಹೇಳಿ ಅವನ ಒಂಥರ ಉದ್ಗಾರ ಮಾಡ್ತಾನೆ. ಇದಂದ್ರೆ ಬಿಚ್ಚುಗತ್ತಿ ಭರಮಣ್ಣನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು ಪಾದಗುಡಿ. ಅಲ್ಲಿ ಮಧ್ಯೆ ಕಂಬ ಕಿಂಡಿಗಳು ಕಾಣ್ತಾ ಇದಾವಲ್ಲ, ಅವು ಅಂಬು ಗಿಂಡಿಗಳು ಅಂತ ಕರೀತಾರೆ. ಆ ಹೋಲ್ಸ್ ಅಂದ್ರೆ ಅಲ್ಲಿ ಮುಂಚೆ ಬಾಣ ಬಿಡ್ತಾ ಇದ್ರು. ಈಗ ನೋಡಿದ್ರೆ ನಮ್ಗೆ ಎಷ್ಟೊಂದು ಹಬ್ಬ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಅದು ಪೂರ್ಣ ತನ್ನ ಪೂರ್ಣ ವೈಭವದಲ್ಲಿದ್ದ ಯಾವ ರೀತಿ ಇದ್ದಿರ್ಬೋದು.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ.
ಏನು param, ಯಾವುದೋ ಕತ್ಲಲ್ಲಿ ಕುತ್ಕೊಂಡ್ಬಿಟ್ರು ನೀನು ಕೋಗಿಲೆ ಅಂತ ಹಾಡು ಹೇಳ್ತಾ ಇದೆಯಾ ಅಂತ ಕೇಳ್ತಾ ಇರ್ಬೇಕು ಸ್ನೇಹಿತರೆ. ಯಾಕೆ ಗೊತ್ತಾ? ಸರಿ ಕೇಳ್ಕೊಂಡ್ರೆ ನೋಡಿ, ನಮ್ಮ ಕೋಗಿಲೆ ಕೂಗೋದು ಕೇಳಿಸ್ತಾ ಇದೆ ನನಗೆ. ಎಸ್ ಸ್ನೇಹಿತರೆ, ಈಗ ಬೆಳಗ್ಗೆ 4:30 ಸಮಯ, ಈಗ ಮುಂಜಾವು. ನಾವು ಈಗ ಚಿತ್ರದುರ್ಗದ ಕಡೆ ಹೊರಟಿದ್ದೀವಿ, ನಮ್ಮ ಕೋಟೆ ನಾಡು ಚಿತ್ರದುರ್ಗದ ಕಡೆ. ನಮ್ಮ ಚಿತ್ರದುರ್ಗದ ಕೋಟೆಯ ಅನೇಕ ಭಾಗಗಳನ್ನು ನೋಡಿ ಅದರ ಇತಿಹಾಸವನ್ನು ಸಂಗ್ರಹಿಸಬೇಕು ಅಂತ ಹೊರಟಿದ್ದೀವಿ, ಅದು ನಿಮಗೆ ತೋರಿಸ್ಬೇಕು ಅಂತ ಹೊರಟಿದ್ದೀವಿ ನಾವು ಸ್ನೇಹಿತರೆ. ಚಿತ್ರದುರ್ಗ ಅಂದ ತಕ್ಷಣ ನಮಗೆ ಮದಕರಿ ನಾಯಕರು ನೆನಪಾಗ್ತಾರೆ. ಅವರ ಆ ಒಂದು ವೀರತ್ವ, ಅವರ ಶೌರ್ಯ ಎಲ್ಲವೂ ನೆನಪಾಗುತ್ತೆ.
ರಾಜ ವೀರ ಮದಕರಿ ಭೂಪಾಲರಿಗೆ.
ನಾವು ಚಿತ್ರದುರ್ಗಕ್ಕೆ ಹೋಗೋಣ, ಇಡೀ ಕೋಟೆಯ ಒಂದು ಪ್ರವಾಸವನ್ನು, ಕೋಟೆಯ ಟೂರನ್ನು ನಾವು ನೋಡೋಣ. ಈಗಾಗಲೇ ನಾವು ನಮ್ಮ ಚಿತ್ರದುರ್ಗದ ಒಬ್ಬ ಧೀಮಂತ ಸಾಹಿತಿ BL ವೇಣುವರನ್ನು ನಾವು ಮಾತಾಡ್ಸಿದ್ದೀವಿ.
ಹಗಲು ಕಗ್ಗೊಲೆ ಮಾನ್ಯ, ಚಂದ್ರಗಾವಿ ಚಲದಾಂಕ್ಯ, ಧೂಳಾಕೋಟೆ ವಜೀರ, ಆಮೇಲೆ ಗಾದುರಿ ಮಲೆ ಹೆಬ್ಬುಲಿ, 77 ಪಾಳ್ಯಗಾರರ ಮಿಂಡ ಅಂತ ಬಿರುದುಗಳನ್ನು ಶತ್ರುಗಳಿಂದ ಪಡೆದಿದ್ದಾರೆ.
ಈಗ ನಾವು ಇನ್ನೊಬ್ಬ ಆ ಭಾಗದ ಗಣ್ಯರನ್ನ ಕರ್ಕೊಂಡ್ರು ಇಡೀ ಕೋಟೆಯ ಇಂಚಿಂಚು ವಿವರವನ್ನು ಪಡ್ಕೊಳ್ಳೋಣ ಸ್ನೇಹಿತರೆ. ಇದು ಇದೊಂಥರ ಕೋಟೆಯ ಟೂರ್ ಅಂತ ಹೇಳಿದ್ರು ತೊಂದರೆ ಇಲ್ಲ, ಟೂರ್ ಕಮ್ History ಇದು. ಈಗಾಗಲೇ ಕಲಾಮಾಧ್ಯಮದ ಅನೇಕ ಕೋಟೆಗಳ ಕೊತ್ತಲಗಳ ಇತಿಹಾಸ ತಾವು ನೋಡಿದ್ದೀರಿ. ಇದನ್ನು ನೋಡಿ ಅಂತ ಹೇಳಿ ಪ್ರೀತಿಯಿಂದ ಕೇಳ್ಕೊತ ಸ್ನೇಹಿತರೆ. ನೋಡಿ, ಕೋಗಿಲೆ ಬೆಳವಣಿಗೆ 4:30ಗೆ ಎದ್ದು ಕೂಗ್ತಾ ಇದೆ. ನನಗನ್ಸೋದು ಅದೇನು ಹೇಳ್ತಾ ಇದೆ ಗೊತ್ತಾ? ಎದ್ದೊಳ್ರು ಸಾಕು, ಕೆಲಸ ಮಾಡಿ ಸಾಕು, ಮಲಗಿದ್ದು ಸ್ವಲ್ಪ ಮಲಗೋದು ಕಮ್ಮಿ ಮಾಡಿ ಕೆಲಸ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದೆ. ನಮ್ಮ ಶಂಕರಣ್ಣ ಹೇಳಿಲ್ವಾ, ಸತ್ ಮೇಲೆ ಮಲಗೋದು ಇದ್ದೇ ಇದೆ, ಎದ್ದಿದ್ದಾಗ ಏನಾದರೂ ಸಾಧಿಸು ಅಂತ. ಹಾಗಾಗಿ
ನನ್ನ ಆಸ್ತಿ ಅಂತ ಇರೋದು ಒಂದ್ ಸೂಟ್ ಕೇಸು, 4 ಜೊತೆ ಬಟ್ಟೆಗಳು.
ನಾವು ಹೊರಟಿದ್ದೀವಿ ಸ್ನೇಹಿತರೆ. ಈಗ 4:30 ಹೋಗೋಣ ಚಿತ್ರದುರ್ಗಕ್ಕೆ. ಅಲ್ಲಿ ಇಡೀ ಚಿತ್ರದುರ್ಗದ ಕೋಟೆಯ ನಾಡನ್ನು ಪರಿಚಯ ಮಾಡ್ಕೊಳ್ಳೋಣ, ಏನಂತೀರಾ? ಎಸ್, welcome to Chitradurga ನಿಮಗೆ. ಬನ್ನಿ ಹೋಗೋಣ ನಾವು.
ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ.
ಸ್ವಾಗತ ನಿಮ್ಗೆಲ್ರಿಗೂ, ಆತ್ಮೀಯವಾದ ಸ್ವಾಗತ ನಮ್ಮ ಚಿತ್ರದುರ್ಗಕ್ಕೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಾ ಇರೋದು ಶ್ರೀ ರಾಜ ಉತ್ಸವಾಂಬ ಉಚ್ಚಂಗಿ ಯಲ್ಲಮ್ಮನವ್ರ ದೇವಸ್ಥಾನ. ನಾವು ಈ ದೇವಸ್ಥಾನಕ್ಕೆ ಈ ದೇವಿಗೊಂದು ನಮಸ್ಕಾರ ಮಾಡಿ ಎಲ್ಲ ಒಳ್ಳೆಯದಾಗಲಿ ತಾಯಿ ಅಂತ ಕೇಳಿಕೊಂಡು ನಾವು ನಮ್ಮ ಚಿತ್ರದುರ್ಗದ ಇತಿಹಾಸವನ್ನು ದಾಖಲಿಸುವಂಥ ಒಂದು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಕೇಳ್ಕೊತೀವಿ ಸ್ನೇಹಿತರೆ. ಬನ್ನಿ ನಾವು ಮುಂದೆ ಹೋಗೋಣ, ನಮ್ಮ ಸರ್ ಸಿಗ್ತಾರೆ, ಅವ್ರ ಜೊತೆಗೆ ನಾವು ಮುಂದೆ ಹೋಗೋಣ ಸ್ನೇಹಿತರೆ. Welcome to Chitradurga, ಕೋಟೆ ನಾಡಿದು, ವೀರರ ನಾಡು. Welcome to Veera Madakari ನಾಯಕರ ನಾಡು ಚಿತ್ರದುರ್ಗಕ್ಕೆ ಬನ್ನಿ ಸರ್. ಸರ್ ನಮಸ್ಕಾರ ಸರ್. ಇಲ್ಲಿ ನಿಲ್ಲಿಸಲ ಸರ್ ಗಾಡಿ? ನಮ್ಮ ಶಿವಶಕ್ತಿ ಪ್ರಸನ್ನ ಕುಮಾರ್ ಅವರು ಹೆಸರು ತುಂಬ ಡಿಫ್ರೆಂಟ್ ಆಗಿದೆ. ನಾನು ನಿನ್ನೆಯಿಂದ ಕೇಳಬೇಕು ಅಂತಿದ್ದೆ, ಏನು ಸರ್ ಶಿವಶಕ್ತಿ ಪ್ರಸನ್ನ ಕುಮಾರ್ ಅಂತ ಕೇಳೇ ಇಲ್ಲ.
ಇಲ್ಲ, ಶಿವಶಕ್ತಿ ಅಂದರೆ ಶಿವ ಮತ್ತು ಶಕ್ತಿ, ಪ್ರಪಂಚ ಅಂದರೆ ಅದೇ ಶಿವ ಮತ್ತು ಶಕ್ತಿ.
ಹಾಂ
ಶಿವ ಅಂದರೆ ಒಂದು ಮೆಟೀರಿಯಲ್, ಅಂದರೆ ಶಕ್ತಿ ಅಂದರೆ ಚೈತನ್ಯ, ಎನರ್ಜಿ.
ಹ್ಞೂ ಸೊ ಒಂದು ಫಿಸಿಕ್ಕು, ಇನ್ನೊಂದು ಅದರೊಳಗಡೆ ಇರೋ ಜ್ಯೋತಿ, ಎನರ್ಜಿ.
ಎನರ್ಜಿ ಇಲ್ದಲೆ energy can neither be created nor be destroyed ಅಂತ. ಎನರ್ಜಿ ಅಂದರೆ ಎಲ್ಲ ಪ್ರಪಂಚನೇ ಇರೋದೆಲ್ಲದೂ ಚೈತನ್ಯನೇ, ಚೈತನ್ಯ ಬಿಟ್ಟು ಏನಿಲ್ಲ.
ಹ್ಞೂ ಹ್ಞೂ
ಆ ಚೈತನ್ಯನೇ ತನ್ನ ಒಂದು ಇದು ಪ್ರಕಟ ಮಾಡ್ಕೊಳ್ಲಿಕ್ಕಾಗಿ ಒಂದು ಸೃಷ್ಟಿ ಮಾಡ್ಕೊಂತ ಅದನ್ನು ಶಿವ ಅಂತ ಕರೀತಾರೆ.
ಹ್ಞೂ
ಅದಕ್ಕೆ ಶಿವಶಕ್ತಿ ಸ್ವರೂಪ ಅಂತಲೇ ಕರೆಯೋದು. ಪ್ರಪಂಚ ಅಂದರೆ ಶಿವಶಕ್ತಿಯ ಸ್ವರೂಪ ಮಿಲನ ಅಂತ ಜಗತ್ತಿನ.
ಇಡೀ ಜಗತ್ತೇ,
ಹೌದು
the whole universe is Shivashakti, Chaitanya.
ಹೌದು ಹೌದು, ಅದೇನೆ Chaitanya. Energy ಬಿಟ್ಟು ಏನಿಲ್ಲ, ಎಲ್ಲದೂ ಎನರ್ಜಿನೇ.
ಹ್ಞೂ
ನಾನು ಅನ್ನೋದು, ನೀನು ಅನ್ನೋದು, ಪ್ರಪಂಚ ಎಲ್ಲದು ಎನರ್ಜಿನೇ.
ಹ್ಞೂ
ಅದು ವಿಜ್ಞಾನ ಅನ್ನೋದು ಹೇಳುತ್ತೆ, ಅದೇ ಅಲ್ಲಿ ಅದೇ ಕ್ಷೇತ್ರದಲ್ಲದು ಏನು ಹೇಳಿದ್ರೆ ಅದನ್ನೇ ಹೇಳೋದು.
ಹ್ಞೂ
ಚೈತನ್ಯ ಬಿಟ್ಟು ಏನಿಲ್ಲ. ಅದನ್ನೇ ಪರಿವರ್ತನೆಗೊಳ್ತಾ ಇರುತ್ತೆ ಅಷ್ಟೇ, ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ಇದರಲ್ಲಿ.
ಹ್ಞೂ ಹ್ಞೂ
ಅದನ್ನು ಯಾರು ಸೃಷ್ಟಿ ಮಾಡಿಲ್ಲ, ಅದನ್ನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ ಅಂತ ಅದು ತನ್ನಷ್ಟಕ್ಕೆ ತಾನೇ ಇರ್ತಕ್ಕಂಥದ್ದು.
Okay, nice.
ಆ ರೀತಿ ಅದೊಂದು ಪರಿವಾರ, ಶಿವಶಕ್ತಿಗೆ ಕುಟುಂಬಿನಿ ಅಂತ ಕರೀತಾರೆ ಲಲಿತಾ ಸಹಸ್ರನಾಮದಾಗೆ.
ಹ್ಞೂ
ಇದಂದರೆ ಬಿಚ್ಚುಗತ್ತಿ ಭರಮಣ್ಣನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು ಪಾದಗುಡಿ.
ಹಾಂ
ಮುಂಚೆ ಹಳೆ ಕಾಲದಲ್ಲಿ ಹಳೆ ರೀತಿ ಇತ್ತು, ಎಲ್ಲ ಹಂಚಿಂದೆಲ್ಲ ಇತ್ತು, ಅದೆಲ್ಲ ಸೋರ್ದೆ ಹಾಳಾಗಿತ್ತು ಅಂತ ಹೇಳಿ ಮತ್ತೆ ಅದನ್ನು ಹೊಸ್ದಾಗಿ ಮಾಡಿದ್ದು ದೇವಸ್ಥಾನ.
ಹ್ಞೂ ಓಕೆ. ಅಂದರೆ ಎಷ್ಟು ವರ್ಷ ಹಳೇದಿರ್ಬೋದು ಇದು?
ಅಂದರೆ 1700 ಇಸ್ವಿನಲ್ಲಿ ಪಾದ ಪ್ರತಿಷ್ಠೆ, ಅಶ್ವತ್ಥ ವೃಕ್ಷ ನಾಗ ಪ್ರತಿಷ್ಠೆ ಮಾಡಿಸಿದ್ರು.
ಹಾಂ,
ಹಂಗಾಗಿ ಈಗ 323 ವರ್ಷ ಆಗುತ್ತೆ ಈ ಪಾದ ಪ್ರತಿಷ್ಠೆ ಮಾಡಿಸಿ.
300 years.
323 years Karnataka.
Super. Bichchugatti Bharamanna ನಾಯಕರು ಕಾಲದಲ್ಲಿ ಕಟ್ಟಿಸಿದ ಗುಡಿ ಪಾದಗಟ್ಟಿ ಈಗ ರೆನೋವೇಟ್ ಆಗಿದೆ. ಒಂದು ದರ್ಶನ ಮಾಡ್ಕೊಂಡೇ ಹೋಗೋಣ.
ಫಸ್ಟ್ ಬಂದಾಗ ಪಾದ ಅಮ್ಮನ ದರ್ಶನ ಶರಣಾಗತಿ ಆಗಿ ಹೋಗ್ಬೇಕು.
ಹೌದು, ನಿಮ್ಮ ತಾಯಿಯವರ.
ತಾಯಿ ತಾಯಿ.
ಅಮ್ಮ ನಮಸ್ತೆ ಅಮ್ಮ.
ಇದು ಸಿಡಿ ಕಂಬ ಅಂತ, ಸಿಡಿ ಆಗುತ್ತೆ ವರ್ಷ ವರ್ಷ. ಈಗೆಲ್ಲ ಸದ್ಯಕ್ಕೆ ಸಿಡಿ ನಿಲ್ಲಿಸಿರೋದ್ರಿಂದ ಬ್ಯಾನ್ ಮಾಡಿದ್ದಾರೆ, ಆಡಿಸ್ತಾ ಇಲ್ಲ.
ಹ್ಞೂ
ಇದು ಮಲ್ಗಂಬ ಅಂತ, ನೆಲಕ್ಕೆ ಕೂರ್ತೀವಿ.
ಇದನ್ನ
ಆನಂತರ ಇದು ತಿರುಗಣಿ ಅಂತ, ಅಂದರೆ ಲಿವರ್ ಅಂತ ತಿರುಗಿಸ್ಲಿಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಮಧ್ಯ ಅದನ್ನು ಅಡ್ಡಗಂಬ ಅದನ್ನು ಕಟ್ಟಿ ತಿರುಗಣ ತಿರುಗಿಸ್ಲಿಕ್ಕೆ, ನಾವು ಇಂಗ್ಲೀಷ್ನಲ್ಲಿ ಲಿವರ್ ಅಂತೀವಲ್ಲ, ಅದಿಟ್ಟು ರೊಟೇಷನ್ಗೋಸ್ಕರ ಅದ್ರ ಮೇಲೆ ಈ ಉದ್ದ ಕಂಬ ಇಟ್ಟು ಒಂದು ಕಡೆಗೆ ಮನುಷ್ಯ ಕಟ್ಟಿ ತಿರುಗಿಸೋದು, ಮೂರು ಸುತ್ತು ಅರ್ಕೆ ಮಾಡ್ಕೊಂಡಿರ್ತಾರೆ, ಸಿಡಿ ಆಡ್ತೀವಿ ಹಾಗೆ ಇದೆ ಅಂತೇಳಿ.
ಹಾಂ ಹಾಂ ರೊಟೇಷನ್. ಹ್ಞೂ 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 ಹ್ಞೂ
ಶಕ್ತಿ ದೈವಗಳಿಗೆಲ್ಲ ಅದೊಂದು ವಿಶಿಷ್ಟ ಆಚರಣೆ.
ಒಂದು ಆಚರಣೆ.
ಈಗ ಅದು ಬ್ಯಾನ್ ಆಗಿದೆಯಾ?
ಹಾಂ, ಸರ್ಕಾರದಿಂದ ಬ್ಯಾನ್ ಮಾಡಿದ್ದಾರೆ. ಅದರಿಂದ ಸಂಪ್ರದಾಯ ಸದ್ಯಕ್ಕೆ ನಡೀತಾ ಇಲ್ಲ. ಅದರಲ್ಲಿ ಎರಡು ಥರ ಸಿಡಿ ಬರುತ್ತೆ, ಒಂದು ಬಂಡಿ ಸಿಡಿ, ಒಂದು ನೆಲ ಸಿಡಿ ಅಂತ. ಬಂಡಿ ಸಿಡಿ ಅಂದರೆ ಇದು ಬರುತ್ತಲ್ಲ ಗಾಡಿ, ಎತ್ತಿನ ಗಾಡಿ, ಅದಕ್ಕೆ ಒಂದು ಕಡೆ ಕಟ್ಟಿ ಅದ್ರ ಮನುಷ್ಯನ ಉತ್ಕೊಂಡಾಗ ಊರು ತುಂಬ ಸುತ್ತೋರಿಸ್ತಾರೆ.
ಹಾಂ ಹಾಂ.
ಇದಂದರೆ ಒಂದು ನೆಲ ಸಿಡಿ ಇದು.
ಇದನ್ನು ನಿಮ್ಮ ಕುಟುಂಬದವ್ರು ಮೇಂಟೈನ್ ಮಾಡ್ತಾ ಇರೋದು ಇದನ್ನು?
ಇದು ಪರಂಪರೆಯಿಂದ ಬಂದದ್ದು ಅಲ್ಲ. ಆರ್ಕಿಯಾಲಜಿಕಲ್ ಮೇಲೆ ಇನ್ನೊಂದು ದೇವಸ್ಥಾನ, ಮೂಲ ದೇವಸ್ಥಾನ ಇದೆ.
ಏಕನಾಥೇಶ್ವರಿ.
ಅದು ಬಿಲ್ಡಿಂಗ್ ಮಾತ್ರ ಆರ್ಕಿಯಾಲಜಿಕಲ್ ಇರುತ್ತೆ, ಒಳಗಿನ ಸಂಪ್ರದಾಯ ಎಲ್ಲ ಮುಜರಾಯಿ ದೇವಸ್ಥಾನ, ಸ್ಟೇಟ್ ಗೌರ್ಮೆಂಟ್ ಇರುತ್ತಲ್ಲ, ಧಾರ್ಮಿಕ ದತ್ತಿ ಇಲಾಖೆ, ಅವ್ರ ಅಂಡರಲ್ಲಿ ಬರುತ್ತೆ.
ಮುಜರಾಯಿ. ಇದೇನಾ ಪಾದಗಟ್ಟಿ ಅಂದ್ರೆ ಇದೆ?
ಹಾಂ, ಇದೆ ಪಾದ, ಇದು ಪಾದ ಇದೆ, ಸುತ್ತ ನಾಗಬಂಧ ಇದೆ.
ಹ್ಞೂ. ಅಂದರೆ ಅಮ್ಮನವ್ರ ಪಾದ ಅಂತ,
ಪಾದ ಹೌದು.
ಶಕ್ತಿ ಪಾದ ಅಂದರೆ ಏನು? ಯಾಕೆ ಈ ಸಂಪ್ರದಾಯ ಈಗ ಅಮ್ಮನವರ ಅಥವಾ ದೇವಿ ಪಾದ ಅಂತ ಯಾಕೆ ಅಂದರೆ?
ಹಾಂ, ಅಂದರೆ ಪಾದ ಸಿಕ್ತು ಅಂದರೆ ಇಡೀ ಎಲ್ಲ ನಾವು ಶರಣಾಗತಿ ಆಗೋದು ಯಾರಿಗೂ ತಲೆ ಮುಟ್ಟಿ ನಮಸ್ಕಾರ ಮಾಡೋದಿಲ್ಲ, ಪಾದಕ್ಕೆ ನಮಸ್ಕಾರ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಪಾದ ಸಿಕ್ತು ಅಂದರೆ ಎಲ್ಲದೂ ಸಿಕ್ತು ಅಂತ, ಅದಕ್ಕೋಸ್ಕರ.
ಈ ಇತಿಹಾಸದ ಬಗ್ಗೆ ಏನು ಯಾವಾಗಿಂದ ಆಸಕ್ತಿ?
ಇಲ್ಲ, ನಾವೆಲ್ಲ ಕೆಲಸನೂ ಮಾಡಿ, ನಮ್ದು ಮುಂಚಿಂದನೂ ಸಹಜವಾಗಿ ಆಸಕ್ತಿ ಇತ್ತು, ಒಳ್ಳೆ ಒಟ್ಟು ಬೆಳೆದೀವಲ್ಲ.
ಹಾಂ,
ಆಮೇಲೆ ಅಡ್ವೆಂಚರ್ ಸ್ಪೋರ್ಟ್ಸ್ ಮಾಡಿದ್ವಿ, rock climbing, trekking, aero sports, aqua sports ಮಾಡಿದ್ವಿ.
ಒಳಗಡೆ ಕೋಟೆಗೆ. ಹ್ಞೂ
ಆಮೇಲೆ ಕ್ವಿಝಲ್ಲಿ ಅಟೆಂಡ್ ಮಾಡ್ತಿದ್ವಿ, ದೂರದರ್ಶನಾಗೆಲ್ಲ ಹೋಗ್ತಿದ್ವಿ, ಏನೇ ಆಕ್ಟಿವಿಟೀಸ್ ಯಾವ್ದು ಮಾಡ್ತಿದ್ವಿ, NCC ಹೋದ್ವಿ, ಜರ್ನಲಿಸಮ್ ಬರೀ ಫೋಟೋಗ್ರಫಿ, ವಿಡಿಯೋಗ್ರಫಿ, ರೈಟಿಂಗ್ ಎಲ್ಲ ಮಾಡಿದ್ವಿ. ನಾನು ನಮ್ಮ ಫ್ರೆಂಡ್ಸ್ಗಳು ಭಾಳ ಜನ ಇದ್ದಾರೆ. ಒಂದು ಕಾಲು ಭಾಗ ಇಡೀ ಮೀಡಿಯಾದಾಗಿರಲ್ಲ ನಮ್ಮ ಫ್ರೆಂಡ್ಸ್ಗಳನ್ನು. ವಿಜಯವಾಣಿ, ವಿಜಯ ಕರ್ನಾಟಕ ಇರ್ಬೋದು, ಪ್ರಜಾವಾಣಿ ಆಗಿರ್ಬೋದು, ಅಂತ ಬೇರೆ TV ಮಾಧ್ಯಮದಲ್ಲಾಗಿರ್ಬೋದು, ಭಾಳ ಚೆನ್ನಾಗಿ.
ಹ್ಞೂ. ನೀವು ಜರ್ನಲಿಸಮ್ಗೆ ಹೋಗಲಿಲ್ಲ
ಇಲ್ಲ ಇಲ್ಲ, ಹೋಗಲಿಲ್ಲ.
ಹಾಗಾದ್ರೆ ದುರ್ಗ ಇಂಚಿಂಚು ಗೊತ್ತು ನಿಮಗೆ.
ನಮಗೆ ದುರ್ಗ ಅಂದರೆ ಕಾರ್ಯಕ್ಷೇತ್ರ ಪೂರ್ತಿ ಎಲ್ಲದೂ ದುರ್ಗನೇ, ಆ ಪರಿಸರನೇ ಆಗಿದೆ. ನಮಗೆ ಅದು ಬೇರೆ ಇದು ಬೇರೆ ಅಂತ ಅನಿಸಿಲ್ಲ. ನಾವು ಅದರೊಳಗೆ ನಾವು ನಮ್ಮೊಳಗೆ ಅದಾಗಿ ಒಂದೇ ಆಗ್ಬಿಡ್ತೀವಿ.
ಸೊ ನಿಮ್ಮ ಬದುಕಿನ ಒಂದು ದೊಡ್ಡ ಭಾಗ ದುರ್ಗ.
ಹ್ಞೂ, ಹೌದು ಹೌದು.
ನಮ್ಮ ಶಿವಶಕ್ತಿ ಪ್ರಸನ್ನ ಕುಮಾರ್ ಅವರು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಾಗರಾವ್ ಸಿನಿಮಾ ರಾಮಾಚಾರಿತರವರು ಅವರ ಬದುಕಿನ ಅತಿ ದೊಡ್ಡ ಭಾಗ ಕೋಟೆ. ಸೊ ಬನ್ನಿ ನಾವು ಒಂದ್ಸಲ ಕೋಟೆಗೆ ಹೋಗೋಣ. ಇದು ಏಕನಾಥೇಶ್ವರಿ ಪಾದಗಟ್ಟಿಗೆ ಒಂದ್ಸಲ ನಮಸ್ಕಾರ ಮಾಡಿ ತಾಯಿ ಆಶೀರ್ವಾದ ತಗೊಂಡು ಮುಂದೆ ಹೋಗೋಣ.
ಮನುಷ್ಯನ ವ್ಯಕ್ತಿತ್ವ ವಿಕಸನ ಆಗ್ತಕ್ಕಂಥ ಏನು ಬೇಕೋ ಅದಕ್ಕೆ ಶಿಕ್ಷಣ ಅಂತ. ನಾವು
ಸೊ ಬರೀ ಟೆಕ್ಸ್ಟು ಓದಿ
ಓದಿದ್ರೆ ಡಿಗ್ರಿ ಮಾಡ್ಕೊಂಡು ಸರ್ಟಿಫಿಕೇಟ್ ತಗೊಂಡ್ರೆ ನಾಳೆ ಹೋಗಿ ನಿಂದು ಅದೇನಪ್ಪ ಅಂತ ಕೇಳಿದ್ರೆ ಏನು ಹೇಳಕ್ಕೆ ಬರೋಲ್ಲ ಅಂದಮೇಲೆ ಅದಕ್ಕೇನು ಶಿಕ್ಷಣ? ಅದು ಬರೀ ಲಿಟರೇಸಿ ಅಂತ, ಅಂದರೆ ಅಕ್ಷರ ಜ್ಞಾನ ಅಂತ ಕರಿತಾರೆ ಸಾಕ್ಷಿ ಅಷ್ಟೇ.
ಹ್ಞೂ ಸಾಕ್ಷರತೆ ಅಷ್ಟೇ ಅದು.
ಎಜುಕೇಷನ್ ಅಂದರೆ ಭಾಳ ಭಾಳ ದೊಡ್ಡ ವಿಚಾರ ಅದು.
ಶಿಕ್ಷಣ ಬೇರೆ, ಸಾಕ್ಷರತೆ ಬೇರೆ.
ಸಾಕ್ಷರತೆ ಅಂದರೆ ಆಗ ಓದೋಕ್ಕೆ ಬರೆಯೋಕೆ ಬಂತು ಅಂದರೆ ಸಾಕ್ಷರತೆ. ಶಿಕ್ಷಣ ಅಂದರೆ ಅದು ಜೀವನದ ಭಾಳ ದೊಡ್ಡ ವಿಚಾರ ಅದು. ಹಾಂ, ರಂಗನ ಬಾಗಿಲು ಅಂತ ಇದೆಯಲ್ಲ, ಆನೆ ಬಾಗಿಲು ಅಂತ ಇದೆ ಅಲ್ಲ ಅಲ್ಲ, ಇದು ಆನೆ ಬಾಗಿಲು ಇಲ್ಲಿರೋದು, ನೀವು ಬಂದಿದ್ದು. ಇದು ರಂಗನ ಬಾಗಿಲು ಅಂತ ಇದೆ.
ಹಾಂ
ಅಂದರೆ ಹೊರ ಸುತ್ತಕೋಟೆಗೆ 5 ಬಾಗಿಲು ಇದ್ದಾವೆ.
ಹಾಂ ಹ್ಞೂ
ಅಲ್ಲಿ ಜೋಡಿ ಬತ್ತೇರಿ ಅಂತ ಇದೆ, ಆಮೇಲೆ ಇಲ್ಲಿ ರಂಗಯ್ಯನ ಬಾಗಿಲು ಅಂತ, ಆನೆ ಬಾಗಿಲು ಅಂತ ಇದೆ, ಆಮೇಲೆ ಸೀನಿರೊಂಡದ ಬಾಗಿಲು ಅಥವಾ ಉಚ್ಚಂಗಿ ಬಾಗಿಲು ಅಂತ ಇದೆ, ಆ ಕಡೆಗೊಂದು ಒನಕೆ ಕಿಂಡಿ ಬಾಗಿಲು ಅಂತ ಇದೆ.
ಹ್ಞೂ ಹ್ಞೂ. ಅದೇ Onake Obavva ಕಿಂಡಿ.
ಒನಕೆ ಒಂದು ಕಿಂಡಿ ಬೇರೆ, ಒನಕೆ ಬಾಗಿಲು ಅಂತ ಬೇರೆ. ಅದಕ್ಕೆಲ್ಲ ನಮ್ಮ ತೆಲುಗವರೆಲ್ಲ ಬರೆದಿದ್ದಾರೆ, ಒನಕೆ ಕಿಂಡಿ ಬಂದ್ರೆ ಏನು ಒನಕೆ ಬಾಗಿಲು ಅಂತ ಯಾಕೆ ಕರೀತಾರೆ ಅಂತ. ಕರ್ನಾಟಕದಲ್ಲ ಭಾಳಷ್ಟು ಕಡೆಗೆ ಒನಕೆ ಬಾಗಿಲು ಅಂತೆಲ್ಲ ಇದಾವಂತೆ.
ಇಲ್ಲೊಂದು ಝೂ ಬೇರೆ ಇದೆ ಸರ್.
ಇದೆ. ಅದು ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ.
ರಂಗಯ್ಯನ ಬಾಗಿಲಿಂದ ಬರೋಣ ಸರ್, ಅಲ್ಲ ಒಂದು ಸರ್.
ಇದು ರಂಗನ ಬಾಗಿಲು.
ಸ್ನೇಹಿತರೆ, ಈಗ ನಾವು ಚಿತ್ರದುರ್ಗದ ಈ ಪ್ರವಾಸ ಸ್ಟಾರ್ಟ್ ಮಾಡುವ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿಂದ ಆರಿಸ್ಕೊಂಡಿದ್ದೀವಿ ಅಂದರೆ, ಈಗ ಏಕನಾಥೇಶ್ವರಿ ಪಾದಗಟ್ಟೆ ಹತ್ರ ನಮಸ್ಕಾರ ಮಾಡಿ ಬಂದ್ವಿ. ಎಸ್, ನಾವೀಗ ಮೊಟ್ಟ ಮೊದಲು ಬಂದಿದ್ದು ನೋಡಿ, ನೀವು ನೋಡ್ತಾ ಇದ್ದೀರಾ the world famous ಚಿತ್ರದುರ್ಗದ ವರ್ಲ್ಡ್ ಫೇಮಸ್ ರಂಗಯ್ಯನ ಬಾಗಿಲ ಹತ್ರ. ರಂಗಯ್ಯನ ಬಾಗಿಲು ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಇದು ನಾವೆಲ್ಲ ನೋಡಿದೀವಲ್ಲ ಅಂತ. ಎಸ್, ಇದು ನಮ್ಮ ನಾಗರಹಾವು ಸಿನಿಮಾದಲ್ಲಿ ನಮ್ಮ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಫೈಟ್ ಮಾಡಿದಂಥ ಜಾಗ. ಜಲೀಲಾ ಮತ್ತು ರಾಮಾಚಾರ್ಯ ಫೈಟ್ ನಡೆಯುತ್ತಲ್ಲ ಅಲ್ಮೇಲು ಕಾರಣಕ್ಕೆ, ಅದೇ ಜಾಗ ಇದು, ಸೈಕಲ್ ಫೈಟು.
ಒಂದು ಕೋಟೆ ಅಂತ ಇದ್ಮೇಲೆ ಅದು ಒಂದು ಬಾಗಿಲಂತ ಇರಲೇಬೇಕು ಒಳಗೆ ಹೋಗ್ಲಿಕ್ಕೆ. ಹಾಗೆ ಚಿತ್ರದುರ್ಗದ್ದು ಮೊದಲ ಸುತ್ತು ಕೋಟೆನಲ್ಲಿ ಒಂದು 5 ಪ್ರಮುಖ ಬಾಗಿಲುಗಳು ಬರ್ತವೆ. ಜೋಡಿ ಬತೀರಿ ಬಾಗಿಲು ಅಥವಾ ನರಸಿಂಹನ ಬಾಗಿಲು ಅಂತ ಕರೀತಾರೆ. ಆಮೇಲೆ ಇದು ರಂಗಯ್ಯನ ಬಾಗಿಲು ಅಂತ. ಇದಾದ್ಮೇಲೆ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಆನೆ ಬಾಗಿಲು ಅಥವಾ ಸಂತೆ ಬಾಗಿಲು ಅಂತ ಬರುತ್ತೆ. ಅದರಿಂದ ಆ ಕಡೆ ಹೋದ್ರೆ ಸೀನಿಯರ್ ಹೊಂಡದ ಬಾಗಿಲು ಅಥವಾ ಉಚ್ಚಂಗಿ ಬಾಗಿಲು ಅಂತ ಬರುತ್ತೆ. ಅದಾದ ನಂತರ ಓಬಳ ಕನಕನ ಅಲ್ಲ ಸಾರಿ ಓಬಳ ಕಿಂಡಿ ಬಾಗಿಲು ಅಂತ ಬರುತ್ತೆ. ಹೀಗೆ 5 ಪ್ರಮುಖ ಬಾಗಿಲುಗಳಿದ್ದಾವೆ.
ಈ ಚಿತ್ರದುರ್ಗ ಕೋಟೆಗೆ 5 ಬಾಗಿಲು ಒಟ್ಟು ಪ್ರಮುಖ ಬಾಗಿಲು.
ಪ್ರಮುಖ ಪ್ರಮುಖ ಬಾಗಿಲುಗಳು. ಯಾಕಂದ್ರೆ ಈ ಕಡೆ ಬಂದ್ರೆ ಈ ರೀತಿಯಲ್ಲಿ ಹೋಗ್ತೀವಿ, ಆಗ ಆ ಭಾಗದಿಂದ ಬಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಈ ರೀತಿ ಇದೆ. ಅಂದ್ರೆ ನೋಡ್ಬೋದು ನೀವೆಲ್ಲ ಇಲ್ಲಿ ಫಸ್ಟ್ ದೊಡ್ಡ ಬಹಳ ಭದ್ರತೆಯಿಂದ ಇರ್ತಕ್ಕಂಥ ಕೋಟೆ ಇದು. ಮೇಲೆ ಅಲ್ಲಿ ಬುರ್ಜುಗಳಿದಾವೆ, ಅಲ್ಲಿ ಮಧ್ಯೆ ಕಂಬ ಕಿಂಡಿಗಳು ಕಾಣ್ತಾ ಇದಾವಲ್ಲ, ಅವು ಅಂಬು ಗಿಂಡಿಗಳು ಅಂತ ಕರೀತಾರೆ.
ಅಲ್ಲಿರೋ ಹೋಲ್ಸ್.
ಆ ಹೋಲ್ಸ್ ಅಂದ್ರೆ ಅಲ್ಲಿ ಮುಂಚೆ ಬಾಣ ಬಿಡ್ತಾ ಇದ್ರು. ಆ ನಂತರ ರೈಫಲ್ಸ್ ಬಂದ ಮೇಲೆ, ಬ್ರಿಟಿಷ್ ಅವರೆಲ್ಲ ಬಂದ ಮೇಲೆ ಗನ್ಸ್ ಎಲ್ಲ ಬಂದು, ಅದಕ್ಕೆ ಗನ್ ಪಾಯಿಂಟ್ಸ್ ಅಂತ. ಅಂದ್ರೆ ನಾವು ಕೆಳಗಿಂದ ಹೊಡೆದ್ರೆ ಅವ್ರ ಮೇಲೆ ಸಿಗೋದಿಲ್ಲ, ಅವ್ರಿಗೇನ ತೊಂದರೆ ಆಗೋದಿಲ್ಲ. ಅಲ್ಲಿ ಮೇಲಿದ್ದವ್ರು ಇಲ್ಲಿ ಹೊಡೆದ್ರೆ ಕೆಳಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಪಾಯ ಆಗುತ್ತೆ.
ಅಪಾಯ
ಮತ್ತಿದು ಪೂರ್ತಿ ದೊಡ್ಡ ಕಂದಕ ಇರ್ತಾ ಇತ್ತು ಪೂರ್ತಿ ಒಂದು 30-40 ಅಡಿ ಆಗಲ ಕಂದಕ, ಒಂದು 15 ಒಂದು 20-30 ಅಡಿ ಆಗಲ ಆಳ ಇರ್ತಾ ಇತ್ತು.
ಇಲ್ಲಿ. ಈಗ ನಾವು ನಿಂತಿರೋ ಜಾಗ ಇಲ್ಲ,
ಅಂದ್ರೆ ವರ್ಷದ ಪೂರ್ತಿ ಕಾಲದಲ್ಲೂ ನೀರಿರ್ತಾ ಇತ್ತು. ಆ ನೀರಿನ ನಾನು ಬೆಟ್ಟ ಮೇಲೆ ಹೋದಾಗೆಲ್ಲ ತೋರಿಸ್ತೀನಿ, ಇವಾಗ ಇಲ್ಲೆಲ್ಲ ಮುಚ್ಚಿರೋದ್ರಿಂದ ಕಾಣ್ತಾ ಇಲ್ಲ. ಆ ಕಂದಕದಲ್ಲಿ ಯಾವಾಗಲೂ ನೀರಿರ್ತಾ ಇತ್ತು. ಆ ನೀರಿನಲ್ಲಿ ವಿಷ ಜಂತುಗಳು ಬಿಡ್ತಾ ಇದ್ರು, ಮತ್ತೆ ಕೆಲವೊಂದು ವಿಶೇಷವಾದಂಥ ಆಯುಧಗಳನ್ನೆಲ್ಲ ಬಿಡ್ತಾ ಇದ್ರು. ಅಂದ್ರೆ ಯಾವ ಶತ್ರುಗಳು ಈಜ್ಕೊಂಡು ಬಂದ್ರು ಕೂಡ ಆ ಆಯುಧಗಳು ಮುಳ್ಳು ತಂತಿ ಕಂತಿ ಅಂತ ಇಡ್ತಾ ಇದ್ರಲ್ಲ, ಮೈ ಅದ್ರಲ್ಲಿ ಸಿಗಾಕೊಂಡು ಮೈಯೆಲ್ಲ ಗಾಯ ಆಗಿ ಅವರು ಕೋಟೆಗೆ ಬರಕ್ ಆಗ್ತಾ ಇದ್ದಿಲ್ಲ. ಈ ರೀತಿ ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ರು ಆ ನಮ್ಮ ರಕ್ಷಣೆಗೋಸ್ಕರ.
ಓಕೆ. ಅಂದ್ರೆ ಇದು ಮೊದಲ ಸುತ್ತು.
ಹಾ, ಮೊದಲ ಸುತ್ತು.
ಈ ಉದಾಹರಣೆ 7 ಸುತ್ತಿನ ಕೋಟೆ ಅಂತಾರಲ್ಲ, ಇದು 7 ಸುತ್ತು.
ಹೌದು, ಇದು ಮೊದಲನೇ ಸುತ್ತು. ಇಲ್ಲಿಂದ ನಾವು ಕೋಟೆ ಪ್ರಾರಂಭ ಆಗುತ್ತೆ.
ಬಟ್ 7 ಸುತ್ತಿನ ಕೋಟೆನೇ.
ಹೌದು ಹೌದು ಹೌದು,
ಸೊ ಇದು 7 ಸುತ್ತಿನ ನಮ್ಮ ಚಿತ್ರದುರ್ಗದ ಕೋಟೆಯ ಮೊದಲ ಸುತ್ತು ರಂಗಯ್ಯನ ಬಾಗಿಲು. ಒಟ್ಟು 5 ಬಾಗಿಲುಗಳ ಮುಖ್ಯ ಪ್ರವೇಶ ದ್ವಾರ ಹೊಂದಿರುವಂಥ ಚಿತ್ರದುರ್ಗದ ಕೋಟೆಯ ರಂಗಯ್ಯನ ಬಾಗಿಲ ಮೂಲಕ ನಾವು ಪ್ರವೇಶ ಪಡ್ಕೋತಾ ಇದ್ದೀವಿ. ಹಾಗೆ ಹೇಳಿದಾಗೆ ನಾಗರಾವ್ ಸಿನಿಮಾ ಕೂಡ ಇಲ್ಲಿ ತುಂಬ ಶೂಟ್ ಆಗಿರುವಂಥದ್ದು. ಬಟ್ ಅವಾಗ ತುಂಬ ಚೇಂಜ್ ನೋಡಿ, ನಾಗರಾವ್ ಸಿನಿಮಾ ನೋಡ್ರಿ, ಇದೆಲ್ಲ ಖಾಲಿ ಖಾಲಿ ಪೂರ್ತಿ.
ಖಾಲಿ ಖಾಲಿ ಇತ್ತು. ಇದು ಈ ದೇವಸ್ಥಾನ ಇದೆಲ್ಲ ಈ ಗ್ರಿಲ್ ಎಲ್ಲ ಇದಿಲ್ಲ, ಓಪನ್ ಇತ್ತು.
ಇವೆಲ್ಲ ಇರಲಿಲ್ಲ ಗುಡಿಗಳು.
ಇಲ್ಲ, ಆ ಎರಡು ಗುಡಿ ಇದ್ವು ಅಲ್ಲಿ. ರಂಗಯ್ಯನ ಬಾಗಿಲು ಅಂತ ಯಾಕಂತವ್ರು ಅಂದ್ರೆ, ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಮಾಡಿದ್ದಾರೆ.
ಇದೆ.
ಅಲ್ಲಿ ಅಲ್ಲಿ ನೀರ್ತಡಿ ರಂಗನಾಥ ಅಂತ ಒಂದು ಊರಿದೆ, ನೀರ್ತಡಿ ಅಂತ.
ಹಾ
ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಇದೆ.
ಹ್ಮ್
ಈ ಪಾಳೆಗಾರರು ಕೂಡ ಅಲ್ಲಿ ಸ್ವಲ್ಪ ಎಲ್ಲ ಕೆಲವು ಸಂದರ್ಭಗಳಲ್ಲಿ ಎಲ್ಲ ನಡ್ಕೊಳ್ತಾ ಇದ್ರು.
ಹ್ಮ್
ಆ ಒಂದು ನೆನಪಿಗೋಸ್ಕರ ನೀರ್ತಡಿ ರಂಗನಾಥ ಹೆಸರಿಗೋಸ್ಕರ ರಂಗನ ಬಾಗಿಲು ಅಂತ ಕರೀತಾರೆ.
ಓಕೆ.
ಸಣ್ಣ ಒಂದು ದೇವಸ್ಥಾನ ಕೂಡ ಇದೆ.
ಸೊ ಇದೇ ರಂಗನಾಥ.
ಹಾಂ ಹೌದು, ರಂಗನ ಬಾಗಿಲು ಅಂತ.
ಈ ಕಾರಣಕ್ಕೆ ರಂಗಯ್ಯನ ಬಾಗಿಲು. ಸೊ ರಂಗಯ್ಯನ ಬಾಗಿಲು ಅಂದ್ರೆ ರಂಗಯ್ಯ ಅಂದ್ರೆ ಯಾರೋ ದೊರೆ ಪಾಳೆಗಾರ ಅಲ್ಲ, ದೇವ್ರೇ.
ಅಲ್ಲ ಅಲ್ಲ, ದೇವರು ದೇವರು. ಹ್ಞೂ
ಅದೇ ಶ್ರೀರಾಮನ್ ಟೆಂಪಲ್,
ಹಾಂ, ಅದೇ ರಂಗನಾಥ ಅಂತಾನೆ ರಾಮ ಅಂತ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅಂದರೆ ಭಾಳ ವಿಶೇಷ ದೊಡ್ಡ ಇದೇನಲ್ಲ. ಪಕ್ಕದಲ್ಲಿ ಕೂಡ ಆಂಜನೇಯ ಇದೆ. ಒಂದು ಆಂಜನೇಯ ಅಂದ್ರೆ ರಕ್ಷಣೆಗೋಸ್ಕರ ದೇವರು, ರಕ್ಷಣೆ ದೇವರು ಅಂತ ಕರಿತೀವಿ ನಾವೇನಕ್ಕೆ, ಒಂದು ಬಲಿಷ್ಠ ಶಕ್ತಿಶಾಲಿ ಇದಕ್ಕೋಸ್ಕರ.
ಪ್ರೊಟೆಕ್ಟಿವ್ ಗಾಡ್.
ಅದಕ್ಕೋಸ್ಕರ ಅದು ಪ್ರವೇಶ ದ್ವಾರದಲ್ಲೇ ಒಂದು ಮಾಡಿ ಆಂಜನೇಯ ದೇವಸ್ಥಾನಗಳೆಲ್ಲ ಮಾಡಿದ್ದಾರೆ ಎಲ್ಲ ಕಡೆಗೂ.
ಹ್ಮ್
ಅನಂತರ ವಿಘ್ನೇಶ್ವರಂದು ಅಲ್ಲಿ ವಿಘ್ನೇಶ್ವರನ ದೇವಸ್ಥಾನಗಳು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಅದು ಬೇರೆ ಬೇರೆ ಎಲ್ಲ ಪ್ರವೇಶ ದ್ವಾರಗಳಲ್ಲೂ ಆಂಜನೇಯ ದೇವಸ್ಥಾನಗಳಿದ್ದಾವೆ.
ಹ್ಮ್
ಮತ್ತು ಅಲ್ಲಿಗೊಂದು ವಿಶೇಷವಾದ ಶಕ್ತಿ ದೈವಗಳೆಲ್ಲ ಪ್ರತಿಷ್ಠೆ ಮಾಡಿ ಮಾಡ್ತಾಯಿದ್ರು.
ಹ್ಮ್
ಯಾಕಂದರೆ ಒಂದು ರಕ್ಷಣೆ ಬೇಕೇ ಬೇಕಲ್ಲ ಮನುಷ್ಯನ ಒಂದು ತಾಕತ್ತಿನ ಜೊತೆಗೆ ದೈವದ ಒಂದು ಆಶೀರ್ವಾದ ಅದ್ರ ರಕ್ಷಣೆ ಬೇಕೇ ಬೇಕು.
ಹ್ಮ್ ಹಾ, ಅವತ್ತಿಗೂ ಹೌದು, ಇವತ್ತಿಗೂ ಹೌದು.
ಇವತ್ತು ಅದು ಸಾರ್ವಕಾಲಿಕವಾದಂಥದ್ದು.
ಹಾ,
ಅವರವ್ರ ನಂಬಿಕೆ ನಂಬೋದು ಬಿಡೋದು ಅವ್ರಿಗೆ ಬಿಟ್ಟ ವಿಚಾರ. ಅದೊಂದು ವಾಸ್ತವ ನಡೀತಾ ಬರ್ತಾ ಇದೆ ಅದು.
ಮತ್ತು ಈ ಕೋಟೆ ನಿರ್ಮಾಣ ಈ ಏಳು ಸುತ್ತು ಒಟ್ಟಿಗೆ ಆಗಿದ್ದ ಅಥವಾ ಬೇರೆ ಬೇರೆ ಹಂತದಲ್ಲಿ ಆಗಿದ್ದ? ಬೇರೆ ಬೇರೆ.
ಇಲ್ಲ ಇಲ್ಲ, ಎಲ್ಲ ಬೇರೆ ಬೇರೆ ಹಂತದಾಗ ಇದೆ.
ಹಾ,
ಇಲ್ಲಿ ಚಂದ್ರವಳ್ಳಿನಲ್ಲಿ 1ನೇ ಶತಮಾನದೇನೋ ಇದೆ. ಅಂದರೆ ಶಾತವಾಹನರು ಇದ್ರಲ್ಲ, ಆಂಧ್ರ ಭಕ್ತರು ಅಂತ ಕರೀತಾರೆ, ಆಂಧ್ರ ಭೃತ್ಯರು ಅಂತ ಕರೀತಾರೆ, ಶಾತವಾಹನ ದೊರೆಗಳು ಅಂತ.
ಏನಂತಾರೆ? ಹಾ ಹಾ
ಅದು ಚಂದ್ರವಳ್ಳಿನಲ್ಲಿ ಇದೆ. ಬಟ್ ಭಾಳ ಸಣ್ಣ ಕೋಟೆ ಅದು, ಇಂಥ ಮ್ಯಾಸಿವ್ ಅಂತ ಬೃಹತ್ ಪ್ರಮಾಣದಲ್ಲ.
ಹ್ಮ್
ಇಲ್ಲಿ ಚಿತ್ರದುರ್ಗ ಈ ಪ್ರದೇಶದಲ್ಲಿ ಕೋಟೆ ಅಂದರೆ 10ನೇ ಶತಮಾನದಿಂದ ಬರುತ್ತೆ.
ಹ್ಮ್
ಇವರು ರಾಷ್ಟ್ರಕೂಟರ ಕಾಲದಿಂದ ಕೋಟೆ ಇದೆ, 10ನೇ ಶತಮಾನದಿಂದ ಔಷಧಿಯಿಂದಲೇ.
10ನೇ ಶತಮಾನ ಅಂದ್ರೆ ಈಗ 1100 1200 ವರ್ಷದ ಹಿಂದದ್ದು. ಹಾ
ಆ ನಂತರ ಬಂದಂಥ ಬೇರೆ ಬೇರೆ ಹೊಯ್ಸಳರಾಗಿರ್ಬೋದು, ವಿಜಯನಗರದವರಾಗಿರ್ಬೋದು, ಇವರೆಲ್ಲ ಸ್ವಲ್ಪ ಅವರ ಆಳ್ವಿಕೆಗಳು ಬಂದಂಗೆಲ್ಲ ಬಂದಂಗೆಲ್ಲ ಕೋಟೆಗಳನ್ನ ವಿಸ್ತರಣೆ ಮಾಡಬಾರ್ದು, ಅಥವಾ ಹಳೆ ಕೋಟೆಗಳನ್ನ ಶಿಥಿಲ ಆಗಿರ್ತಕ್ಕಂಥ ಕೋಟೆಗಳನ್ನೆಲ್ಲ ಬಿಚ್ಚಿ ಹೊಸದಾಗಿ ಮರು ನಿರ್ಮಾಣ ಮಾಡ್ತಕ್ಕಂಥದ್ದು. ಇದು ಕಾಮಗಾರಿ ನಿರಂತರವಾಗಿ ನಡೀತಾನೇ ಇರ್ತಿತ್ತು.
ಹ್ಮ್ ಹ್ಮ್
ಇವರು ಪಾಳೆಗಾರ ಕಾಲದಲ್ಲಿ ಅಂದರೆ ಕೊನೆಯ ಪಾಳೆಗಾರರು ಇದಾರಲ್ಲ, ಅಲ್ಲ ಸಾರಿ, ಪಾಳೆಗಾರರು ಕೊನೆಯವರು ಚಿತ್ರದುರ್ಗದ ಒಂದು ಇತಿಹಾಸದಲ್ಲಿ ಆಳ್ವಿಕೆ ನಡೆಸಿದಂಥವ್ರು
ಓ, ದುರ್ಗದ ಪಾಳೆಗಾರರು ದುರ್ಗದ ಇತಿಹಾಸದ ಕೊನೆ ಹಂತದಲ್ಲಿದ್ದರು.
ಕೊನೆ ಕೊನೆ ಕೊನೆಯ.
ಹ್ಮ್
ಈಗ ಚಿತ್ರದುರ್ಗದ ಎರಡನೇ ಸುತ್ತಿನ ಕೋಟೆನಲ್ಲಿ ಇದ್ದೀವಿ. ಅದು ಇದು ಗಾರೆ ಬಾಗಿಲು ಅಂತ ಕರೀತಾರೆ, ಗಾರೆ ಬಾಗಿಲು ಅಂತ.
ಗಾರೆ ಬಾಗಿಲು. ಹಾ
ಅಂದರೆ ಮುಂಚೆ ಎಲ್ಲ ಕೋಟೆಗೂ ಗಾರೆ ಪ್ಲಾಸ್ಟರ್ ಮಾಡಿ ಅದಕ್ಕೆಲ್ಲ ಸುಣ್ಣ ಬಣ್ಣ ಎಲ್ಲ ಬರೆದು ಅಲಂಕಾರದ ರೀತಿಯಲ್ಲಿ ಮಾಡ್ತಾಯಿದ್ರು.
ಹ್ಮ್
ಆನಂತರ ಬರ್ತಾ ಬರ್ತಾ ಕಾಲಕ್ರಮೇಣ ಯಾವಾಗ ಮೇಂಟೆನೆನ್ಸ್ ಇಲ್ದಂಗಾಯಿತು, ಎಲ್ಲ ಪಾಳೆಪಟ್ಟುಗಳೆಲ್ಲ ಹೋಯ್ತು.
ಜನಗಳೆಲ್ಲ ಅಲ್ಲಿಂದ ಬಂದರು. ಅದೆಲ್ಲ ಆದಮೇಲೆ ಶಿಥಿಲಕರಣಗೊಂಡಂಗೆಲ್ಲ ಭಾಳಷ್ಟು ಕಡೆಗೆಲ್ಲ ಗಾರೆ ಬಿದ್ದೋಗಿತ್ತು. ಈ ಕೋಟೆಯಲ್ಲಿ ಭಾಳಷ್ಟು ಗಾರೆ ಉಳಿದಿತ್ತು. ಹಂಗಾಗಿ ಜನಗಳು ಗಾರೆ ಬಾಗಿಲು ಅಂತ ಕರೀತಾರೆ. ಪಕ್ಕದಲ್ಲಿ ಈಶ್ವರನ ದೇವಸ್ಥಾನ ಇದೆ, ಈ ಗಾರೆ ಬಾಗಿಲು ಈಶ್ವರ ದೇವಸ್ಥಾನ ಅಂತ ಕರೀತಾರೆ. ಹಾಗಾಗಿ ಇದು ಎರಡನೇ ಸುತ್ತಿನ ಕೋಟೆ ಇದು. ಈ ಕೋಟೆ ಇದು ವಿಶೇಷ.
ಅಂದರೆ ಸರ್, ಸುತ್ತು ಒಂದು ನಾನು ಅರ್ಥ ಮಾಡ್ಕೋತಾ ಇರೋದು, ಮಧ್ಯದಲ್ಲಿ ಉದಾಹರಣೆಗೆ ಇಡೀ ಸಂಸ್ಥಾನದ ಕೇಂದ್ರ ಇದೆ ಅಂತ ಇಟ್ಕೊಳ್ಳಿ, ಅಥವಾ ರಾಜನ ಒಂದು ಯಾವುದೋ ವಾಸಗೃಹನ ಯಾವುದೋ, ಸೊ ಅದಕ್ಕೆ 7 ರೌಂಡ್ ಇರುತ್ತಾ?
ಅಂದರೆ ನಮ್ಮ ಚಿತ್ರದುರ್ಗದ ಕೋಟೆ ಭಾಳ ಬೃಹತ್ ಪ್ರಮಾಣ, ಇಡೀ ದಕ್ಷಿಣ ಭಾರತದಲ್ಲಿ ಎರಡನೇ ದೊಡ್ಡ ಕೋಟೆ ಅಂತ ಕರೀತಾರೆ.
ದುರ್ಗದ್ದು ಮೊದಲನೇ ದೊಡ್ಡದು ಅದು.
ಹೌದೌದು. ಮೊದಲನೇದು ಒಬ್ಬರು ಕೆಲವರು ಇಲ್ಲಿ ಹೈದರಾಬಾದ್ನಲ್ಲಿ ಇದೆಯಲ್ಲ ಗೋಲ್ಕೊಂಡ ಕೋಟೆ ಅಂತಾರೆ, ಕೆಲವರು ತಮಿಳ್ನಾಡು ಅಂತಾರೆ, ಜಿಂಜಿಬಾದ್ ಅಂತ ಇದೆ.
ಗೋಲ್ಕೊಂಡ, ಜಿಂಜಿ ಕೋಟೆ,
ಕೆಲವು ಗೋಲ್ಕೊಂಡ ಫೋರ್ಟ್ನ ದೊಡ್ಡದು ಮ್ಯಾಸಿವ್ ಫೋರ್ಟ್ ಅಂತ ದಕ್ಷಿಣ ಭಾರತದಲ್ಲಿ ಅಂತಾರೆ. ಈ ಕೆಲವರು ಆಮೇಲೆ ಎರಡನೇದು ಚಿತ್ರದುರ್ಗ ಅಂತ ಕರೀತಾರೆ. ಅದಂಗಾಗಿ ಇಷ್ಟೇ ಸುತ್ತು ಅಂತ ಫಿಕ್ಸ್ಡ್ ಇರಲ್ಲ, ಆ ಪರಿಸರದಲ್ಲಿ ನೋಡ್ಕೊಂಡು ಅವರು ಪ್ಲಾನ್ ಮಾಡ್ಕೊಂಡು ಮಾಡ್ಕೊಳ್ತಾರೆ.
ಓಕೆ, ಇದು ನಮ್ಮ ಇಡೀ ಸೌತ್ ಇಂಡಿಯಾ, ದಕ್ಷಿಣ ಭಾರತದ ಎರಡನೇ ಅತಿ ದೊಡ್ಡ ಕೋಟೆ ನಮ್ಮ ಚಿತ್ರದುರ್ಗದ ಕೋಟೆ. ಎಸ್, ಇದು ಎರಡನೇ ಬಾಗಿಲು. ಗಾರೆನೇ ಇಲ್ಲ, ಅಂದ್ರೆ ಗಾರೆ ಇದು ಫುಲ್ ಪ್ಲಾಸ್ಟಿಂಗ್ ಇತ್ತಾ?
ಪೂರ್ತಿ ಕೋಟೆ ಪೂರ್ತಿ ಎಲ್ಲ ಪ್ಲಾಸ್ಟಿಂಗ್ ಇರ್ತಿತ್ತು, ಎಲ್ಲ ಕಡೆನೂ ಇರ್ತಿತ್ತು, ಎಲ್ಲಿ ಬೇಕು ಇಲ್ಲ ಇಲ್ಲ, ಈಗೆಲ್ಲ ನೇಕೆಡ್ ಫೋರ್ಟ್ ಇದು.
ಹಿಂಗಿರ್ಲಿಲ್ಲ. ಹಾಂ,
ಅಲ್ಲಿದೆಯಲ್ಲ ಬಸವರಾಜ್ ಅವರು ಅಂತ, ಅವ್ರ ಊರ್ದೊಂದು ವಿಶೇಷ ಇದೆ, ಅವ್ರ ಊರ್ದೊಂದು ವಿಶೇಷ ಇದೆ, ಅದನ್ನು ನೀವು ಡಾಕ್ಯುಮೆಂಟ್ ಮಾಡ್ಬೋದು.
ಯಾರಲ್ಲೇ ಅಣ್ಣ ಹೇಳೋಣ, ಯಾವ ಊರು ನಿಮ್ಮದು?
ನಮ್ಮದು ಸ್ವಂತ ಮೊಳಕಾಲ್ಮೂರು.
ಮೊಳಕಾಲ್ಮೂರು ಸೀರೆಗೆ ಫೇಮಸ್ ಅಲ್ಲ
ಮೊಣಕಾಲು ಊರು, ಮೊಣಕಾಲು ಮೂರು, ಕಾಲಭೈರವನ ಸಿದ್ಧನೂರು, ರೇಷ್ಮೆ ಸೀರೆ ಪ್ರಸಿದ್ಧಿ.
ಅಂದರೆ? ಹ್ಞೂ
ಕಾಲಭೈರವ ಸಿದ್ಧ ಕುದುರೆ ಮೇಲೆ ಬರಬೇಕಾದ್ರೆ ಲಗಮ್ ಕಿತ್ಕೊಂಡೋಗಿತ್ತಂತೆ.
ಹ್ಞೂ
ಆಗ ಆ ವೈಬ್ರೇಷನ್ ತಾಳಲಾರದೆ ಕುದುರೆ ಗುಂಡಿಗೆ ಮೊಣಕಾಲು ಊರಿತ್ತಂತೆ. ಅದಕ್ಕೆ ಮೊಣಕಾಲು ಊರು, ಮೊಣಕಾಲು ಮೂರು.
ಮೊಣಕಾಲು ಊರಿದ ಊರದು, it became Molakalmuru.
ಹಾಂ, Molakalmuru.
ಆ ಮಾತಾಡ್ತಾ ಮಾತಾಡ್ತಾ ಅದು
ಹಾಡು ಭಾಷೆಲ್ಲ ಆ ರೀತಿ ಆಗುತ್ತೆ ಅದು.
ಎಷ್ಟು ದೂರ ಇಲ್ಲಿಂದ ಅದು?
ಇಲ್ಲಿಂದ ಒಂದು 80 ಕಿಲೋಮೀಟರ್.
ಅಲ್ಲಿ ಬ್ರಹ್ಮಗಿರಿ ಇದೆ, ಅಶೋಕನ ಶಾಸನ, ಅಶೋಕ ಸಿದ್ದಾಪುರ.
ಬ್ರಹ್ಮಗಿರಿ ಅಶೋಕ ಶಿಲಾ ಶಾಸನ ಅಂತ ಬರುತ್ತೆ.
ಓಹೋ,
ಇಲ್ಲಿ ನೋಡಿ, ಇಲ್ಲಿದೆ ಚಿತ್ರ ನೋಡ್ಕೊಂಬರ್ರಿ ಒಳಗಡೆ.
ಅಣ್ಣ ಗಾರೆ ಬಗ್ಗೆ, ಗಾರೆ ಎಲ್ಲಿದೆ?
ಇಲ್ಲಿ ನೋಡಿ, ಇದಲ್ಲಿ ಮೇಲಿದೆ. ಕೋಳಿ ಮೊಟ್ಟೆ, ಬೆಲ್ಲ, ಮರಳು ಇದೆಲ್ಲ ತಗೋರಿ. ನಮ್ಮ ಸಿಗತಕ್ಕಂಥ ಇವೆಲ್ಲ ಮೆಟೀರಿಯಲ್ ಇದಿದೆ ನೋಡಿ, ಇವೆಲ್ಲ ತಗೊಳ್ರಿ. ಇದು ಪ್ರಾಗೈತಿಹಾಸಿಕ 3 ಅಡಿ 6 ಅಡಿ ಉದ್ದ ಸತ್ತ ಮನುಷ್ಯನ ಹೂಣಾಕತಕ್ಕಂಥ ಬೋನ್ಸ್ಗಳದು.
ಓ, ಅವರ ಸಮಾಧಿಗಳು.
ಅಶೋಕ್ ಸಿದ್ದಾಪುರ. ಹಾಂ, ಸಮಾಧಿ.
ಇಲ್ಲಿ ಚಿತ್ರದುರ್ಗದಲ್ಲಿ ಚಂದ್ರವಳ್ಳಿನಲ್ಲೂ ಇದೆ, ಸಿಕ್ಕಿದಾವೆ.
ಹಾಂ, ಹ್ಞೂ ಅಂದರೆ ಉದಾಹರಣೆಗೆ ನಮ್ಮ ಇದರಲ್ಲಿ ಹಿರೇಬೆಣಕಲ್ಲಲ್ಲಿ
ಈಗಲೂ ಹೋದ್ರೆ ಸಿಗುತ್ತೆ ಅದು.
ಹಾಂ ಹಾಂ ಎಸ್.
ಹಾಂ ಹಾಂ ಹಾಂ.
ಆ ಥರದವು.
ಹಾಂ
ಓ, ಪ್ರಾಗೈತಿಹಾಸಿಕ.
ಅಲ್ಲ, ದುರ್ಗದಲ್ಲಿ ಬೇಕಾದ್ರೆ ನೀವು ಎಲ್ಲೋದ್ರೂ ಸಿಗುತ್ತೆ ಈ ಥರ ಮಡಿಕೆ ಆರ್ಟ್. ಅಂದರೆ ಭಾಳ ಅಷ್ಟು ಕಲರ್ಫುಲ್ಲಾಗಿ ಮತ್ತು ಅದ್ರ ಮೇಲೆ ಅಷ್ಟೊಂದು ಚಿತ್ರ.
ನೋಡಿ, ಇಲ್ಲೊಂದು ಸ್ನೇಕ್ ಇದಲ್ಲ, ಸ್ನೇಕಿನ ಥರನೇ 7 ಸುತ್ತಿನ ಕೋಟೆ ಒಳಗಡೆ entry. Cobra indication for route of zigzag way.
ಇವರು ಹೇಳಿದಲ್ಲ ಅಶೋಕ ಲಿಪಿ ಶಾಸನ ಇವ್ರ ಹತ್ರನೇ.
ಹ್ಞೂ ಹ್ಞೂ ಮೊಳಕಾಲ್ಮೂರು
ಹಾಂ,
ಇದು MA ತಮ್ಮಣ್ಣನ ಶಿಲಾಶಾಸನ.
ಏನಂಗಂದ್ರೆ
ಅದೇ ಅದೇ
ಆ ಶಾಸನ ಇದೆ.
ಈ ಪ್ರೊಟೆಕ್ಟ್ ಮಾಡಿದ್ದಾರೆ ಅದನ್ನು.
ಬ್ರಾಹ್ಮಿ ಲಿಪಿ, ಪಾಳಿ ಭಾಷೆ ಮತ್ತು ಚಪಡ ಬರೆದಿರ್ತಕ್ಕಂಥ ಅಶೋಕನ ಮಂತ್ರಿ ಚಪಡ.
ಹ್ಞೂ ಹ್ಞೂ ರೈಟಿಂಗ್.
ರೈಟಿಂಗ್ನಲ್ಲಿ ಎಲ್ಲ ನೋಡ್ಬೋದು ನೀವು, ಎಲ್ಲ ಲೇಖನ ಇದೆ, ಎಲ್ಲ ಬರ್ತದೆ.
ದೇವನಂಪ್ರಿಯ ಅಂತ ಹೇಳಿ ಅದರಲ್ಲಿರೋದು. ಮತ್ತು ಫಸ್ಟ್ ಕನ್ನಡ ಶಬ್ದ ಇಸೀಲ ಅಂತ ಹೇಳಿ ಅದೇ ಪ್ರದೇಶದಲ್ಲಿ ಅದೇ ಶಾಸನ.
ಇದು ಜಟಂಗರಾಮೇಶ್ವರ ಶಾಸನ, ಅವೆಲ್ಲ ನೋಡ್ಬೋದು ನೀವು.
ಹಾಂ.
ಅಶೋಕ್ ಸಿದ್ದಾಪುರಕ್ಕೆ ಹೋದಾಗ ಅವೆಲ್ಲ ನೋಡ್ಬೋದು. ಅಲ್ಲಿ ಮಹಲ್ ಬರುತ್ತೆ, ಅದು 19ನೇ ಶತಮಾನದಲ್ಲಿ ಅದ್ಭುತವಾಗಿದೆ.
ಹ್ಞೂ. ಅಂದರೆ ಚಿತ್ರದುರ್ಗನ ನಾವು ಅರ್ಥ ಮಾಡ್ಕೋತೀವಿ ಅಂದರೆ ನೋಡ್ಬೇಕಾದ್ರೆ ಬರೀ ಚಿತ್ರದುರ್ಗದ ಕೋಟೆ ಒಂದೇ ಅಲ್ಲ.
ಒಂದೇ ಒಂದೇ ಅಲ್ಲ.
ಇಲ್ಲ ಇಲ್ಲ ಸರ್, ಭಾಳ ಇದೆ.
ಅಂದರೆ ಚಿತ್ರದುರ್ಗ ಶುರುವಾಗದೆ ಇಡೀ ಏನು ನಮ್ಮ ಭೂಮಿ ಶುರುವಾಗುತ್ತಲ್ಲ ಅಲ್ಲಿಂದಲೇ ಶುರುವಾಗುತ್ತೆ.
ಹ್ಞೂ.
450 ಮಿಲಿಯನ್ ವರ್ಷದಿಂದ 4.5 ಕೋಟಿ ವರ್ಷಗಳು ಅಂತ ಹೇಳ್ತೀವಲ್ಲ, ಭೂಮಿ ಫಾರ್ಮ್ ಆದಾಗಿಂದ ಈ ಕಲ್ಲುಗಳಿದಾವಲ್ಲ, ಅವಾಗ ನಿರ್ಮಾಣ ಆದಂಥ ಕಲ್ಲುಗಳು ಅಗ್ನಿಶಿಲೆಗಳು ಅಂತ ಕರಿತೀವಿ.
ಓಕೆ. ಹ್ಞೂ. ಇಡೀ ಬೆಟ್ಟದ ಈ ರಾಶಿ ಭೂಮಿ ಉತ್ಪತ್ತಿ ಆಯ್ತಲ್ಲ, ಅದೇನೋ ಲಾವಾ ರಸ ತಣ್ಣಗಾಯಿತು.
ಬೆಟ್ಟದ ಬೆಟ್ಟ. ಹಾಂ ಹಾಂ ಹ್ಞೂ ಎಲ್ಲ ಅಗ್ನಿಶಿಲೆಗಳು ಅಂತ, ವಿಶೇಷವಾದಂಥ ಅಗ್ನಿಶಿಲೆಗಳು.
ಹಾಂ, ಅವು. ಹಾಂ.
ಇಲ್ಲಿರ್ತಕ್ಕಂಥ ಕಲ್ಲಿಗೂ ಮತ್ತು ಚಂದ್ರನಲ್ಲಿರ್ತಕ್ಕಂಥ ಕಲ್ಲಿಗೂ ಹೋಲಿಕೆ ಇದೆ ಅಂತ ಒಂದು ಸಂಶೋಧನೆ ಮಾಡಿದ್ದಾರೆ.
ಚಂದ್ರ ಮೂನ್.
ಹಾಂ ಹಾಂ ಇಲ್ಲೇ ನಮ್ಮ ಹಿರಿಯೂರ ಹತ್ರ ಒಂದು ಮರಳಿಹಳ್ಳಿ ಅಂತ ಬರುತ್ತೆ, ಅಲ್ಲಿ ಪಿಲ್ಲೋಲಾವ ಸ್ಟ್ರಕ್ಚರ್ ಇದೆ.
ಹ್ಞೂ. ಏನು ಸ್ಟ್ರಕ್ಚರು ಅಂದರೆ?
ಪಿಲ್ಲೋಲಾವ ಕಲ್ಲುಗಳು, ಪಿಲ್ಲೋ ಅಂದರೆ ದಿಂಬು, ದಿಂಬಿನ ರೌಂಡ್ ದಿಂಬು ಇರುತ್ತಲ್ಲ ಆ ಥರದ್ದು.
ಹಾಂ ಹಾಂ.
ಲಾವ ಅಂದರೆ ಮಾಮೂಲಿ ಲಾವರಸ. ಅಂದರೆ ಮುಂಚೆ ನಮ್ಮ ಚಿತ್ರದುರ್ಗ ಭೂಮಿ ಸಮುದ್ರದ ಕೆಳಗಿತ್ತು ಈ ಭಾಗ.
ಹ್ಞೂ
ಆವಾಗ ಭೂಮಿ ಇದು ಸಮುದ್ರ ಕೆಳಗೆ ಜ್ವಾಲಾಮುಖಿ ಸ್ಫೋಟ ಆದರೆ ಆ ಘರ್ಷಣೆ ಆಗುತ್ತೆ, ನೀರು ತಣ್ಣಗಿರುತ್ತೆ, ಅದು ಬಿಸಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಸುರುಳಿ ಸುರುಳಿ ಸುತ್ಕೊಂಡು ಪಿಲ್ಲೋ ಆ ರೀತಿ, ಅಂದರೆ ಲಾವ ಪಿಲ್ಲೋ ಥರ ಆಗಿ ಆ ರೀತಿ ಇದೆ. ಕಲ್ಲುಗಳು ಈಗಲೂ ಸಿಗುತ್ತೆ.
ಸೊ ಕಲ್ಲು ರೌಂಡ್ ಶೇಪ್ ತಗೊಳುತ್ತೆ.
ಹಾಂ, ಹೆಂಗೆ ಇಲ್ಲಿ ಸೆಂಟ್ ಮೇರಿಸ್ ದ್ವೀಪ ಇದೆಯಲ್ಲ, ಅಕ್ಟೋಗನಲ್ ಶೇಪ್ ಇದೆಯಲ್ಲ, ಹಂಗೆ ಇಲ್ಲಿ ಸುತ್ತ ಇದೆ, ದಿಂಬಿನ ಆಕಾರದಲ್ಲಿದ್ದಾವೆ.
ಓಕೆ.
ಅಂದರೆ ಭೂಮಿ ಪ್ರಪಂಚದಲ್ಲಿರ್ತಕ್ಕಂಥದ್ದು ಅದೊಂದೇ ಆ ಥರದ್ದು.
ಆ ಥರದ ಒಂದು ಅವಶೇಷ ಪಳೆಯುಳಿಕೆ ನೋಡೋಕ್ಕೆ.
ಹಾಂ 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 ಹಂಗೆ ಆ ರೀತಿಯಲ್ಲಿ ಜಿಯೋಗ್ರಫಿ, ಜಿಯೋಲಾಜಿಕಲ್ ಅಂತ ಏನು ಹೇಳ್ತೀವಲ್ಲ, ಭೂಮಿ ಹುಟ್ಟಿದ್ದ ಇರ್ತಕ್ಕಂಥ ಕಾಲ ಯಾವಾಗ ಶುರುವಾಯಿತು, ಯಾವ ರೀತಿ ಶುರುವಾಯಿತು, ಏನೆಲ್ಲ ಬದಲಾವಣೆ ಆದ ಅನ್ನೋದಕ್ಕೂ ಚಿತ್ರಗೂ ಇದಿತ್ತು.
ಓಕೆ. ಹ್ಞೂ.
ಇಲ್ಲೂ ಕೂಡ ಐಸೇಜ್ ಅಂತ ಕರಿತೀವಲ್ಲ, ಹಿಮಯುಗ ಅಂತ, ಅದ್ರ ಪ್ರಾಣಿಗಳ ಪಳೆಯುಳಿಕೆಗಳೆಲ್ಲ ಸಿಕ್ಕಿದ್ದಾವೆ.
ಐಸ್ ಏಜ್. ಹಾಂ.
ಆದಿಮಾನವ ಅವನು ಫಸ್ಟ್ ಅವನ ಗುಹಾಂತರ ಚಿತ್ರಗಳು, ಅವನ ರೇಖಾಚಿತ್ರಗಳೆಲ್ಲ ಬೆಟ್ಟದ ಮೇಲೆ ಇದ್ದಾವೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ನೀವೆಲ್ಲೋದ್ರೂ ಕಾಲಿಗೂ ಹೆಜ್ಜೆ ಇಟ್ಟ ಕಡೆಗೆಲ್ಲ ಸಿಗುತ್ತವೆ.
ಆದಿಮಾನವನ ಕುರುಹುಗಳು.
ಕುರುಹುಗಳು, ಅವನದು ಶಿಲಾಯುಧಗಳಾಗಿರ್ಬೋದು, ಆತನ ಗುಹಾ ಚಿತ್ರಗಳಾಗಿರ್ಬೋದು, ರೇಖಾಚಿತ್ರಗಳಾಗಿರ್ಬೋದು, ಅವರಿಗೆ ತೋರಿಸಿವಲ್ಲ ಸಮಾಧಿಗಳಾಗಿರ್ಬೋದು, ಅವರೆಲ್ಲ ಕುರುಹುಗಳು ಪೂರ್ತಿ ಸಿಗುತ್ತೆ.
ಹ್ಞೂ ಹ್ಞೂ.
ಬೇರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲೋದ್ರೂ ಸಿಗುತ್ತೆ, ಹೇರಳವಾಗಿದ್ದಾವೆ.
ಓಕೆ. ಬಹುಶಃ ನಾವು ಅದಂತ ಯಾವ್ದಾದ್ರು ನೋಡ್ತೀವಾ ಇಲ್ಲಿ ಒಳಗಡೆ ಕೋಟೆಲಿ?
ಕೋಟೆನಲ್ಲಿ ಚಿತ್ರಗಳು, ಗುಹೆ ರೇಖಾಚಿತ್ರಗಳು, ಪೇಂಟಿಂಗ್ಸು ಅವೆಲ್ಲ ನೋಡ್ಬೋದು.
ಹಾಂ.
ಇಲ್ಲಿ ಚಂದ್ರವಳ್ಳಿನಲ್ಲಿ ಅದರದ್ದು ಈ ಥರ ಸಮಾಧಿಗಳೆಲ್ಲ ಇದ್ದಾವೆ.
ಓಕೆ. ಅವರ ಗ್ರೇವ್ ಯಾರ್ಡ್ಸ್.
ಹಾಂ, ಗ್ರೇವ್ ಯಾರ್ಡ್ಸ್. ಅದರಲ್ಲಿ ಕೆಲವರು ಮನೆಯಲ್ಲೇ ಮಟ್ಕೆನೆಲ್ಲ ಸುಮಾರು ಮಕ್ಕಳು ಬಂದರೆ ಮಟ್ಕೆ ಬರ್ತಾವಲ್ಲ, ಮಟ್ಕೆನಲ್ಲೇ ಸಮಾಧಿ ಮಾಡ್ತಾಯಿದ್ರು.
ಹ್ಞೂ
ದೊಡ್ಡವರಾದರೆ ಇದೇ ರೀತಿ ಕಲ್ಲಿನ ಚೇಂಬರ್ಗಳು ಮಾಡಿ ಅದರಲ್ಲಿ ಹಾಕ್ತಾಯಿದ್ರು.
ಹ್ಞೂ
ಕೆಲವು ಚಂದ್ರವಳ್ಳಿಯಲ್ಲಿ ಮಮ್ಮಿಫಿಕೇಷನ್ ಎಲ್ಲ ಮಾಡಿದ್ದಾರೆ. ಮಮ್ಮಿ ಏನು ನಾವು ಈಜಿಪ್ಟ್ನಲ್ಲಿ ಅಂತ ಹೇಳ್ತೀವಿ, ಆ ಚಿತ್ರದುರ್ಗದಲ್ಲೂ ಕೂಡ ಇತ್ತು ಅದು.
ಹ್ಞೂ. ಅಂದರೆ ಆ ದೇಹವನ್ನು ಪ್ರೊಟೆಕ್ಟ್ ಮಾಡುವಂಥದ್ದು.
ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಕೆಡಲಿಲ್ದಂಗೆ.
ಓ,
ವಿಧಾನ ಬೇರೆ, ಉದ್ದೇಶಗಳು ಬೇರೆ ಇರ್ಬೋದು, ಬಟ್ ಮಮ್ಮಿ ಥರ ಇಲ್ಲಿ ಇದೆ.
ಆಲೋಚನೆ ಒಂದೇ, ಆ ದೇಹ ಸತ್ತ ದೇಹ ಉಳಿಬೇಕು ಅಂತ.
ಹ್ಞೂ, ಇದೆ. ಹ್ಞೂ ಹ್ಞೂ ಉಳಿಬೇಕು.
ಈಜಿಪ್ಟ್ನವರು ಅದೇ ಕಲ್ಪನೆ, ನಮ್ಮವ್ರದ್ದು ಅದೇ ಕಲ್ಪನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಎಸ್, ಅಂಥ ದೇಹ ಅದು ಸಿಕ್ಕಿಲ್ಲ.
ಇಲ್ಲ, ಚಂದ್ರವಳ್ಳಿ ಸಿಕ್ಕಿದಾವೆ.
ಹ್ಞೂ.
ಅಂದರೆ ಆ ಥರದ್ದಲ್ಲ, ಒಟ್ಟಿಗೆ ಹೋಲಿಕೆ ಮಾಡ್ಲಿಕ್ಕಾಗಲ್ಲ, ಒಟ್ಟು ಇದು ಸಿಕ್ಕಿದ್ದಾವೆ,
ಹ್ಞೂ ಹಂಗಾರೆ ಈ ದುರ್ಗದ ಇತಿಹಾಸ ತುಂಬ ಆಳ ಇದೆ.
ತುಂಬ ಆಳ ಇದೆ.
ಏನು ಸರ್ ಇದು?
ಪಿರಂಗಿ ಪಿರಂಗಿ ಅಂತ ಅಂದರೆ ಇವಾಗ ತೋಪುಗಳು ಅಂತ ಕರಿತೀವಿ.
ಹಾಂ ಹ್ಞೂ
ಈಗಲೂ ಕೂಡ ತೋಪುಗಳಿದ್ದಾವೆ, ನಿಮಗೆಲ್ಲ ಗೊತ್ತಿರುತ್ತೆ.
ಹ್ಞೂ ಅಂದರೆ ಸಿಡಿಮದ್ದು ಸಿಡಿಸುವಂಥ ಫಿರಂಗಿಗಳು, the big cannons.
ಸಿಡಿ ಪಿರಂಗಿ ಇದು ಸಣ್ಣದಿದೆ, ಇದು ದೊಡ್ಡ ಬೇರೆ ಕೋಟೆ ಮೇಲೆಲ್ಲ ಇದಕ್ಕಿಂತ 3-4ರಷ್ಟು ಪಿರಂಗಿಗಳಿದ್ದಾವೆ.
ಹಾಂ
ಅಂದರೆ ಚಿತ್ರದಲ್ಲಿ ಮುಂಚೆ ಭಾಳಷ್ಟು ಹೇರಳವಾಗಿ ಈ ಪಿರಂಗಿಗಳಾಗಿರ್ಬೋದು, ಬೇರೆ ಮದ್ಯಗುಂಡುಗಳೆಲ್ಲ ಇದ್ವು.
ಹ್ಞೂ
ಯಾವ ಟಿಪ್ಪು ಸುಲ್ತಾನು ಬ್ರಿಟಿಷ್ ಮೇಲೆ ಮೈಸೂರು ಯುದ್ಧ ಆಯ್ತಲ್ಲ, ಆ ಕಾಲದಲ್ಲಿ ಏನು ಮಾಡ್ತಾರೆ ಅಂದರೆ ಚಿತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಈ ಪಿರಂಗಿಗಳು ಯುದ್ಧೋಪಕರಣೆಲ್ಲ ಅಲ್ಲಿ ತಗೊಂಡೋಗ್ಬಿಡ್ತಾನೆ ಮೈಸೂರು ಯುದ್ಧಕ್ಕೆ.
ಹಾಂ ಮೈಸೂರು ಶಿಫ್ಟ್ ಆಗುತ್ತೆ.
ಹಾಂ, ಹಾಗಾಗಿ ಚಿತ್ರದುರ್ಗದಲ್ಲಿ ಭಾಳ ಅಪರೂಪ ಕಾಣ್ತವೆ.
ಹ್ಞೂ ಹ್ಞೂ
ಮುಂಚೆ ಇದ್ದಂಥ ಒಂದು ಪ್ರಮಾಣಕ್ಕೂ ಈಗ ನಮಗೆ ಕಂಡು ಬರ್ತಕ್ಕಂಥ ಪ್ರಮಾಣಕ್ಕೂ.
ಕಡಿಮೆ ಆಗಿದ್ದಾವೆ.
ಹಾಂ, ಅಂದರೆ ಅವನು ಅಲ್ಲಿ ಬ್ರಿಟಿಷ್ ಮೇಲೆ ಏನು ಮೈಸೂರು ಆಂಗ್ಲೋ ಮೈಸೂರು ಯುದ್ಧ ಆಗ್ತಿತ್ತಲ್ಲ, ಅಲ್ಲಿ ಬೇಕಾಗಿತ್ತು ಅದನ್ನು ತಗೊಂಡೋಗ್ತಾನೆ ಇಲ್ಲಿಂದ.
ಹ್ಞೂ ಹ್ಞೂ ಅಂದರೆ ಈ ಚಿತ್ರದುರ್ಗನೂ ಕೂಡ ಕೊನೆ ಕೊನೆ ಹಂತದಲ್ಲಿ ಟಿಪ್ಪು ಸುಲ್ತಾನ್ ಅಂಡರ್ ಇತ್ತು.
ಆಯಿತು ಆಯ್ತು ಆಯ್ತು.
ಓಕೆ, ನಾವು ಹೈದರಾಲಿ ಕತೆ ಎಲ್ಲ ಕೇಳ್ತೀವಲ್ಲ.
ಹಾಂ, ಇದರಲ್ಲಿ ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡ್ಮೇಲೆ ಅವ್ರ ಅಂಡರ್ ಬರುತ್ತೆ.
ಹ್ಞೂ
ಅವರಾದ ನಂತರ ಬ್ರಿಟಿಷ್ ತಗೊಳ್ತಾರೆ.
ಹಾಂ
ಬ್ರಿಟಿಷು ಮತ್ತು ಮೈಸೂರು ಒಡೆಯರಿಗೆ ಬಿಟ್ಕೊಡ್ತಾರಲ್ಲ, ಅವಾಗ ಅವ್ರ ಸ್ವಲ್ಪ ಇರುತ್ತೆ. ಆಮೇಲೆ ಅದು ಅಲ್ಲಿಂದ ಸ್ವಲ್ಪ ನೆಗ್ಲೆಕ್ಟ್ ಆಗ್ತಾ ಬರುತ್ತೆ. ಹ್ಞೂ, ಡೇಟ್ ಇಲ್ಲ 11 ಅಲ್ಲ, ಅದು ಹಳೆ ಹಳೆ ಕನ್ನಡ ಅದು.
2211 ಅಂತ ಏನೋ ಇದೆ. ಹಾಂ, ಹಳೆಗನ್ನ.
ಹ್ಞೂ
ಓಕೆ ಅಣ್ಣ, ಇಲ್ಲಿ ಏನು ಬರುತ್ತೆ ಗೊತ್ತಾ ನಿಮಗೆ? ಓಕೆ, ಬಟ್ ನೋಡಿ ಬತ್ತಿ ಹಾಕ್ಬಿಟ್ಟು ಢಮ್ ಅನ್ಸೋದು.
ಹಾಂ ಹಾಂ.
ಅಂದರೆ ಇಡೀ ಕೋಟೆ ಈ ಥರ ಕಲ್ ಕಲ್ ಕಾಣಿಸ್ತಾ ಇರಲಿಲ್ಲ ಮೊದಲು.
ಇಲ್ಲ, ಇವಾಗ ಈ ರೀತಿ ಒಂಥರ ಬೆತ್ತಲೆಯಾಗಿ ಕಾಣುತ್ತೆ.
ಹಾಂ,
ಮುಂಚೆ ಎಲ್ಲ ಕೋಟೆಗೆಲ್ಲ ಪೂರ್ತಿ ಗಾರೆಯಿಂದ ಪ್ಲಾಸ್ಟರ್ ಮಾಡ್ತಾಯಿದ್ರು.
ಪ್ಲಾಸ್ಟರ್ ನಾವು ಮನೆಗೆ ಮಾಡ್ತೀವಲ್ಲ ಆ ಥರ.
ಹಾಂ, ಮನೆ ಹತ್ರ ಈಗ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡ್ತೀವೋ ಆ ರೀತಿ ನಯವಾದ ಗಾರೆಯಲ್ಲಿ ಪ್ಲಾಸ್ಟಿಂಗ್ ಮಾಡಿ ಅದಕ್ಕೆ ಸುಣ್ಣ ಮತ್ತು ಕೆಲವು ಕಡೆಗೆಲ್ಲ ಬಣ್ಣ ಈ ಥರ ಮಾಡಿ ಭಾಳ ಶೃಂಗಾರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಈ ಆನಂತರ ಕಾಲಾಂತರ ಶಿಥಿಲಗೊಂಡಿತ್ತು. ಈಗ ಭಾಗದ ಕೋಟೆಯಲ್ಲಿ ಮಾತ್ರ ಗಾರೆ ಭಾಳಷ್ಟು ಚೆನ್ನಾಗಿತ್ತು.
ಹ್ಞೂ
ಈ ಅದಕ್ಕೋಸ್ಕರ ಜನಗಳೆಲ್ಲ ಗಾರೆ ಬಾಗಿಲು ಗಾರೆ ಬಾಗಿಲು ಅಂತ ಕರಿತಾ ಇದ್ರು, ಗಾರೆ ಬಾಗಿಲು ಅಂತ.
ಗಾರೆ ಬಾಗಿಲು ಅಂದರೆ ಇದು ಎಂಟ್ರೆನ್ಸ್ ಇದು ಒಳ ಕೋಟೆಗೆ
ಅಂದರೆ ಎರಡನೇ ಸುತ್ತಿನ ಕೋಟೆಗೆ ಇದು ಪ್ರವೇಶ ದ್ವಾರ.
ಪ್ರವೇಶ ದ್ವಾರ. ಓಕೆ, ಅಲ್ಲಿ ಕಾಣ್ತದೆ ನೋಡಿ ಸ್ನೇಹಿತರೆ, ಮೇಲ್ಗಡೆ ಗಾರೆ, ಬಹುಶಃ ನಿಮ್ಗೆ ಕಾಣಿಸ್ಬೋದು. ಅಲ್ಲಿ ಪ್ಲಾಸ್ಟಿಂಗ್ ಕಪ್ಪುಗೆ ಪಾಚಿ ಕಟ್ಟಿದೆಯಲ್ಲ, ಆ ಥರ ಗಾರೆ ಥ್ರೂ ಔಟ್ ಫುಲ್ ಕೋಟೆ ಚಿತ್ರದುರ್ಗ.
ಇದೆ ಮೇಲೂ ತೋರಿಸಿ ನಿಮಗೆ. ಅದು ಬಂಕರ್ಸ್ ಅಂತೆಲ್ಲ ಮಾಡಿದ್ರಲ್ಲ, ಗಾರೆ ಆಗಿರ್ತಿತ್ತಂತ.
ಹಾಂ ಹಾಂ ಹ್ಞೂ
ಅಲ್ಲಿ ಗಾರೆ ಮಾಡ್ತಕ್ಕಂಥ ಒಂದು ಕಲ್ಲು ಹರಿತಾ ಇದ್ರು.
ಹ್ಞೂ
ಅದನ್ನು ವಿಧಾನ ಎಲ್ಲ ತೋರಿಸ್ತೀನಿ ನಾನು, ಬೆಟ್ಟದ ಮೇಲೆ ತೋರಿಸ್ತೀನಿ ನಾನು.
ಯಾ ಎಸ್, ಈಗ ಅದ್ರ ಉಳ್ಕೊಂಡ್ರುವ ಅದ್ರ ಪಳೆಯುಳಿಕೆ ಅದು, ಆ ಗಾರೆಯ ಪಳೆಯುಳಿಕೆ ಅದು. ಸೊ ಬಟ್ ನಮ್ಗೆ ನಾವೇನು ಅನ್ಕೊಂಡಿದ್ವಿ ಗೊತ್ತಾ, ಈ ಕೋಟೆ ನೋಡ್ತೀವಲ್ಲ, ಈ ಥರ ಕಲ್ಲಿಟ್ಕೊಂಡು ಹೋಗ್ಬಿಟ್ರು ಹಾಂ ಆಗಲ್ಲ ಅದು.
ಆಗಲ್ಲ ಆಗಲ್ಲ.
ಹಾಂ
ಅದು ಹೈದರಾಲಿ ಏನು ಚಿತ್ರದುರ್ಗದ ಮೇಲೆ ಯುದ್ಧಕ್ಕೆ ಬಂದಾಗ ಅಲ್ಲಿ ಗೋನೂರು ಅಂತ ಇದೆ ಅಂದ್ರೆ ಹಳ್ಳಿ, ಅಲ್ಲಿಂದ ದುರ್ಬಿನಲ್ಲಿ ನೋಡ್ತಾನೆ ಆ ಕೋಟೆನ.
ಹಾಂ ಕೋಟೆನಾ? ಹಾಂ
ಕೋಟೆ ಆಗಿದೆ ದೃಶ್ಯ ನೋಡೋಣ ಅಂತ ನೋಡಿ ಖುಷಿ ಆಗ್ಬಿಡುತ್ತೆ ಅವನಿಗೆ.
ಹಾಂ
ಅಬ್ಬಾ ಅಬ್ಬಾ ಅಬ್ಬಾ, ಕೋಟೆ ಏನು ಹೀಗಿದೆ ಅಂದರೆ ಆತ ಒಂದು ಉರ್ದು ಮಿಶ್ರಿತವಾದಂಥ ಒಂದು ಕನ್ನಡದಲ್ಲಿ ಮಾತಾಡ್ತಾನೆ.
ಹ್ಞೂ
ನೋಡ್ಲಿಕ್ಕೆ ಎಷ್ಟು ಮಜಬೂತವಾಗಿದೆ, ಸುಣ್ಣ ಬಣ್ಣಗಳಿಂದ ಎಷ್ಟೊಂದು ಶೃಂಗಾರವಾಗಿದೆ, ಎಂಥ ಒಂದು ಸ್ವರ್ಗದಲ್ಲಿರ್ತಕ್ಕಂಥ ಕೋಟೆ ಥರ ಕಾಣ್ತಾ ಇದೆಯಲ್ಲ, ಅಬ್ಬಾ ಚಿತ್ರದುರ್ಗ ಅಂಥೇಳಿ ಅವನು ಒಂಥರ ಉದ್ಗಾರ ಮಾಡ್ತಾನೆ.
ಹಾಂ
ಅಂದರೆ ಆ ರೀತಿ ಭವ್ಯವಾಗಿರ್ತಿತ್ತು. ಈಗ ನೋಡಿದ್ರೆ ನಮ್ಗೆ ಎಷ್ಟೊಂದು ಹಬ್ಬ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಅದು ಪೂರ್ಣ ತನ್ನ ಪೂರ್ಣ ವೈಭವದಲ್ಲಿದ್ದ ಯಾವ ರೀತಿ ಇದ್ದಿರ್ಬೋದು ಅಂತ.
ಹಾಂ ಅಲ್ಲ, ಹೈದರಾಲಿ ನೋಡಿದ ದಿನ ಹೇಗಿರ್ಬೇಕದು?
ಹಾಂ ಹಾಂ ಹ್ಞೂ, ಆಗಿದೆ ಆಗಿದೆ.
300 ವರ್ಷ ಆಯ್ತಾ? ಸೊ 300 ವರ್ಷದಿಂದ ಹೈದರಾಲಿ ದುರ್ಬಿನಲ್ಲಿ ನೋಡಿದಾಗ ಅಲ್ಲಿಂದ ಹೇಗೆ ಅನ್ಸಿರ್ಬೇಕು ಅವನಿಗೆ, ಜಸ್ಟ್ ಇಮ್ಯಾಜಿನ್ ಮಾಡೋಣ, ನೋಡೋಣ.
ಅಂದರೆ ಇದು ಬರೀ ಕಲ್ಲು ಅಂತಲ್ಲ, ಇದರಲ್ಲಿ ಭಾವನೆಗಳು ಇರ್ತಾವೆ.
ಹಾಂ
ಸಾವಿರಾರು ವರ್ಷದಿಂದ ಸಾವಿರಾರು ಜನಗಳ ಭಾವನೆಗಳು, ಅದ್ರ ಭಾವನೆಗಳೆಲ್ಲ ಇರ್ತವೆ, ಅದನ್ನು ಗ್ರಹಿಸ್ಬೇಕು ನಾವು.
ಹಾಂ, ಹೌದು. ಎರಡನೇ ಸುತ್ತಿನ ಕೋಟೆ ಅಂದರೆ ಹಾಗಾದ್ರೆ ಇದೆಲ್ಲ ಕಂದಕದ ಜಾಗನೇ ಅವಾಗ?
ಹಾಂ, ಪಕ್ಕದಲ್ಲೇ ಇದೆ, ತೋರಿಸ್ತೀನಿ ಬನ್ನಿ.
ಓಕೆ, ಇದು ASI office ಆಗಿದೆ ಈಗ.
ಹೌದು, ASI office ಮಾಡ್ಕೊಂಡಿದ್ದಾರೆ.
ಓಕೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಚಿತ್ರದುರ್ಗ ಆಫೀಸ್ ಇದು.
ಚಿತ್ರದುರ್ಗದ ವಲಯ, ಸಬ್ ಸರ್ಕಲ್ ಅಂತ ಕರೀತಾರೆ, ಉಪವಲಯ ಅಂತ.
ವಲಯ, ಹಾಂ, ಉಪವಲಯ. ಓಕೆ,
ಆ ಹಂಪಿನಲ್ಲಿ ಅದ್ರ ಮೈನ್ ಸರ್ಕಲ್ ಇದೆ.
ಹಾಂ,
ಈಗ ನಮ್ಮ ಚಿತ್ರದುರ್ಗದ ಒಂದು ಪ್ರಮುಖವಾದಂಥ ಮೂರನೇ ಸುತ್ತು ಕೋಟೆಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿಂದ ಮೂರನೇ ಸುತ್ತು ಕೋಟೆ ಶುರು ಆಗುತ್ತೆ.
ಹ್ಞೂ.
ಇದು ನೋಡ್ಬೋದು, ಇದು ಕಾಮನ ಬಾಗಿಲು ಅಂತ ಕರಿತೀವಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.